ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello hello.
Hello.
ಇದೊಂದು ಬಜಾಜ್ ಒಂದು ಆಟೋ ಕಳಿಸ್ಕೊಡಿದಿಲ್ಲ, ರಿಕ್ಷಾ?
ಹಾಂ, ಹೌದು ಸರ್.
ಎಷ್ಟು ಮಾಡಲ್ ಇದು ಗಾಡಿ?
2016.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾನು ಸೆಕೆಂಡ್ ಓನರ್ ನಾನು.
ಸೆಕೆಂಡ್ ಓನರ್ ನೀವು?
ಹ್ಞೂ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್, FC ಎಲ್ಲ ಓಕೆ. 2 ವರ್ಷದ FC ಇದೆ. ಹೋದ ತಿಂಗಳು ಇನ್ಶೂರೆನ್ಸ್ ಕಟ್ಟಿದ್ದೀನಿ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಐತೆ, 60,000 ಕ್ಲಿಯರ್ ಮಾಡ್ಕೊಡ್ತೀನಿ ಬೇಕಾದ್ರೆ.
ಕ್ಲಿಯರ್?
ವ್ಯಾಪಾರ ಅದು 60,000 ಐತೆ.
ಹೌದಾ? ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾ.
ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಕ್ಲಿಯರ್ ಮಾಡ್ಕೊಡ್ತೀವಿ, ಹೋದ ತಿಂಗಳೇ ಹಾಕ್ಸಿರೋದು.
ಹಾಂ ಹಾಂ
ಅದೇನೈತೆ, ಇಂಟ್ರೆಸ್ಟ್ ಕಟ್ಬಿಟ್ಟು ಕ್ಲಿಯರ್ ಮಾಡ್ಕೊಡ್ತೀವಿ ಒಂದ್ ಗಂಟೆಲಿ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಗಾಡಿ ರನ್ನಿಂಗ್ ಮೀಟ್ರು ವರ್ಕ್ ಆಯ್ತಾ ಇಲ್ಲ.
ಡ್ರಾಪ್ ಆಗಿದೆಯಾ?
ಹ್ಮ್.
ಇದು ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಇದು ತುಮಕೂರು ಪಕ್ಕ ಕುಣಿಗಲ್.
ತುಮಕೂರು ಪಕ್ಕ ಕುಣಿಗಲ್.
ತುಮಕೂರು ಸ್ಟೇಷನ್ ಅದು.
ಪೆಟ್ರೋಲ್ ಇದು ಎಣ್ಣೆ ಗಾಡಿ?
ಹಾ?
LPG petrol ಇದು?
LPG with petrol ಎರಡೂನು.
LPG.
ಕೊಡ್ತಾ ಇರೋದು ಈಗ LPG ನಲ್ಲೇ.
LPG ನೋಡ್ತಾ ಇದೆಯಾ?
ಹ್ಮ್.
ಒಂದು ಸಿಲಿಂಡರ್ ಎಷ್ಟು ಬರ್ತದೆ ಮೈಲೇಜ್ ಇದು?
ಮೈಲೇಜು 30 ತನಕ ಕೊಡುತ್ತೆ.
30 ಕೊಡ್ತದ?
LPG.
ಟೈರ್ಗಳನ್ನ?
ಟೈರ್ ಮೂರು ಹೊಸ ಟೈರ್ ಹಾಕ್ಸಿದ್ನಿ.
ಅಷ್ಟೇ ಟೈರ್ ಹಾಕ್ಸಿದ್ರ?
ಮೂರು ಹೊಸ ಟೈರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
1.65.
1,65,000 ಹೇಳ್ತಿದ್ರ? ಫೈನಲ್ ಅಣ್ಣ?
ಅಷ್ಟಕ್ ಮಾಡಿ, ಅದು ನೀವು ಮೇಲ್ಗಡೆ ಏನ್ ತಗಾರ ಮಾಡ್ಕೊಳ್ಳಿ.
ನಾವೇನ್ ಮಾಡ್ಕೊಳ್ಳಲ್ಲ. ಇದು ನೋಡ್ತಾ ಇರ್ತಲ್ಲ ವಿಡಿಯೋಗೆ ಬಂದ್ರೆ.
ಒಂದ್ 5,000 ರೂಪಾಯಿ ಬಿಟ್ಕೊಡೋಣ. ಇವತ್ತು ರೈಟ್ ಐತೆ ಡಬಲ್ ಡೂಮ್ದು. ನೋಡಿ ಅಷ್ಟಕ್ಕೆ.
1,60,000.
ಫೈನಲ್ 60ಕ್ಕೆ ಕೊಡ್ತೀವಿ.
1.60.
ಕುಣಿಗಲ್ ಪರ್ಮನೆಂಟ್ ಐತೆ, FC, insurance, ಮೂರು ಟೈರ್ ಹೊಸ, ಟಾಪ್ ರೂಫಿಂಗು. ಒಂದ್ ತಿಂಗಳಾಗೈತೆ ಟಾಪ್ ರೂಫಿಂಗ್ ಮಾಡಿಸಿ.
ಹೌದಾ?
ಸೀಟು, ಟಾಪ್ ರೂಫಿಂಗ್ ಎಲ್ಲ.
ಹ್ಮ್ ಹ್ಮ್ ಆಯ್ತು, ಅದು ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಇಂಜಿನ್ ಎಲ್ಲ ಗುಡ್ ಕಂಡೀಷನ್ ಐತೆ.
ಹಾ ಹಾ ನಮ್ ಕಡೆಯಿಂದ ಬಂದ್ರೆ ನೀವೆಲ್ಲರೂ ಅಷ್ಟಕ್ಕೆ ಮಾಡ್ಕೊಡಿ ಅಣ್ಣ.
ಎಷ್ಟಿಗೆ?
1,60,000.
ಒಂದು
1.60.
ಅದೇ 1.60ಕ್ಕೆ ಫೈನಲ್ ಬಿಡ್ತೀನಿ, ಒಂದ್ 5,000 ರೂಪಾಯಿ ಬಿಟ್ಟು.
Okay okay, thank you.
ಸರಿ ಸರ್.